ವೀಕ್ಷಕರೇ ನಮಸ್ಕಾರ. team India ತಂಡಕ್ಕೆ ಸಿಕ್ಕ ಮತ್ತೊಬ್ಬ Jasprit bumrah ಕಂಡು ನಡುಗಿತು ಇಡೀ ಕ್ರಿಕೆಟ್ ಜಗತ್ತು. ಇನ್ನು 12 ಎಸೆತಗಳಲ್ಲಿ ಸ್ಫೋಟಕವಾಗಿ 12 ವಿಕೆಟ್ ಕಬಳಿಸುವ ಮೂಲಕ ದಾಖಲೆ ನಿರ್ಮಿಸಿದ್ದಾನೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ Jasprit bumrah ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಮುಂಬರುವಂಥ ಚಾಂಪಿಯನ್ಸ್ ಟ್ರೋಫಿಯಲ್ಲಿ Jasprit bumrah ಅವರ ಬದಲಿಗೆ team India ತಂಡದಲ್ಲಿ ಯಾರಿಗೆ ಅವಕಾಶ ಕೊಡಬೇಕೆಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಭಾರತ ತಂಡವು ಇಂಗ್ಲೆಂಡ್ ವಿರುದ್ಧ 3 ಏಕದಿನ ಪಂದ್ಯಗಳ ಸರಣಿ ಆಡುತ್ತಿದೆ. ಇನ್ನು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ರೋಹಿತ್ ಶರ್ಮಾ ಅವರ ಪಡೆಯು ಇದೀಗ 2-0 ಅಂತರದಿಂದ ಈ ಒಂದು ಸರಣಿಯನ್ನು ಗೆದ್ದು ಬೀಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ಉಳಿದಿರುವಂತಹ ಒಂದು ಪಂದ್ಯವನ್ನು ಇವತ್ತು ಅಹಮದಾಬಾದ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎರಡು ಉಭಯ ತಂಡಗಳು ಮುಖಾಮುಖಿಯಾಗಲಿವೆ. ಹೌದು, ಈ ಒಂದು ಪಂದ್ಯವು ಜೋಸ್ ಬಟ್ಲರ್ ಅವರ ಪಡೆಗೆ ಪ್ರತಿಷ್ಠಿತ ಪಂದ್ಯವಾದರೆ, ಇತ್ತ ವೀಕ್ಷಕರೇ team India ತಂಡಕ್ಕೆ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನವಾಗಿ ಅಭ್ಯಾಸ ಪಂದ್ಯದಂತಾಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗುವುದಾದರೆ ವೀಕ್ಷಕರೇ, ಇದೀಗ ಮತ್ತೊಬ್ಬ Jasprit bumrah ಭಾರತ ತಂಡಕ್ಕೆ ಸಿಕ್ಕಿದ್ದಾನೆ. ಹೌದು, 12 ಎಸೆತಗಳಲ್ಲಿ 12 ವಿಕೆಟ್ ಕಬಳಿಸುವ ಮೂಲಕ ಇಡೀ ಕ್ರಿಕೆಟ್ ಜಗತ್ತೇ ನಿಬ್ಬೆರಗಾಗುವಂತೆ ಈ ಬೌಲರ್ ಮಾಡಿದ್ದಾನೆ. ಹೌದು, team India ತಂಡದ ಪ್ರಮುಖ ಬೌಲರ್ ಆಗಿದ್ದ Jasprit bumrah ಅವರು ಇದೀಗ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗುಳಿದಿದ್ದಾರೆ. ಹೌದು ವೀಕ್ಷಕರೇ, ಇಂಜುರಿ ಸಮಸ್ಯೆಯಿಂದ Jasprit bumrah ಅವರು ಮುಂಬರುವಂಥ ಚಾಂಪಿಯನ್ಸ್ ಟ್ರೋಫಿಯನ್ನು ಆಡುವುದಿಲ್ಲ. ಇನ್ನು ವೀಕ್ಷಕರೇ, ಇವರ ಒಂದು ಸ್ಥಾನದಲ್ಲಿ Harshit Rana ಅವರಿಗೆ ಅವಕಾಶವನ್ನು ನೀಡಲಾಗಿದ್ದು, ಹಾಗೆ ವೀಕ್ಷಕರೇ ಯಶಸ್ವಿ ಜೈಸ್ವಾಲ್ ಅವರ ಬದಲಿಗೆ ವರುಣ್ ಚಕ್ರವರ್ತಿ ಅವರಿಗೆ ಚಾಂಪಿಯನ್ಸ್ ಟ್ರೋಫಿಗೆ ಅವಕಾಶವನ್ನು ನೀಡಲಾಗಿದೆ. ಇನ್ನು Jasprit bumrah ಅವರನ್ನು ಮೀರಿಸುವಂಥ ಬೌಲರ್ ಸಿಕ್ಕಿದ್ದು Harshit Rana. ಹೌದು ವೀಕ್ಷಕರೇ, ಆಡಿದ 3 ಫಾರ್ಮ್ಯಾಟ್ಗಳಲ್ಲಿ 12 ವಿಕೆಟ್ ಕಬಳಿಸುವ ಮೂಲಕ ಮಿಂಚಿದ್ದಾನೆ. ಇನ್ನು ವೀಕ್ಷಕರೇ, ಇದೀಗ ಮುಂಬರುವಂಥ ಚಾಂಪಿಯನ್ಸ್ ಟ್ರೋಫಿಯೂ ಕೂಡ Harshit Rana ಅವರು ಆಯ್ಕೆಯಾಗಿದ್ದು, ಹಾಗೆ ವೀಕ್ಷಕರೇ Jasprit bumrah ಅವರನ್ನು ಈ ಬೌಲರ್ ಮೀರಿಸಬಲ್ಲನು. ಹೌದು, 3 ಫಾರ್ಮ್ಯಾಟ್ಗಳಲ್ಲಿ 12 ವಿಕೆಟ್ ಕಬಳಿಸುವ ಮೂಲಕ ಡೆಬ್ಯೂ ಪಂದ್ಯದಲ್ಲೇ ಮಿಂಚಿದ್ದಾನೆ. ಇನ್ನು ವೀಕ್ಷಕರೇ, ಮೊನ್ನೆ ನಡೆದಂಥ ಮೊದಲ ODI ಪಂದ್ಯದಲ್ಲಿ 3 ವಿಕೆಟ್ ಕಬಳಿಸಿದ್ದನು. ಇನ್ನು ಮುಂಬರುವಂಥ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಈ ಬೌಲರ್ ಭಾರತ ತಂಡಕ್ಕೆ ಪಂದ್ಯಗಳನ್ನು ಗೆಲ್ಲಿಸಿಕೊಡಲಿದ್ದಾನೆ ಎಂದು ಇದೀಗ ಭರವಸೆಗಳು ಹುಟ್ಟಿವೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಪ್ರಕಾರ Jasprit bumrah ಅವರ ಬದಲಿಗೆ Harshit Rana ಅವರಿಗೆ ಅವಕಾಶ ಕೊಟ್ಟಿದ್ದು ಸರಿನಾ ಅಥವಾ ತಪ್ಪಾ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ಹಾಗೆ ಇದೇ ರೀತಿ ಪ್ರತಿಕ್ಷಣದ ಅಪ್ಡೇಟ್ಸ್ಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.